ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇದು ಶನಿವಾರದ ವಿಡಿಯೋ ಆಗಿರ್ತದೆ, ಬ್ಲಾಗ್ ಆಗಿರ್ತದೆ. ಶನಿವಾರ ಬೆಳಿಗ್ಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿ ಹೋಗಿದ್ದೆ. ಅಲ್ಲಿ ಬರುವಾಗ ಬಟ್ಟೆ ಎಲ್ಲ ಒಣಗಿದೆ, ಅದಕ್ಕೆ ಬಟ್ಟೆ ಎಲ್ಲ ಮಡಚಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ನಾನು ಬಾಕಿದ್ದು ಬ್ಲೌಸ್ ಸಹ ಕಟ್ ಮಾಡಿ ಇಟ್ಟೋಗಿದ್ದೆ. ಬ್ಲೌಸು ಸ್ಟಿಚ್ ಮಾಡಬೇಕು, ಅದಕ್ಕೆ ಬೇಗ ಬೇಗ ಬಟ್ಟೆ ಎಲ್ಲ ಮಡಚಿ ಕ್ಲೀನಾಗಿ ಒಂದು ಸರಿ ಸೈಡಲ್ಲಿ ಇಟ್ಟುಬಿಟ್ರೆ ಅದೊಂದು ಕೆಲಸ ಮುಗ್ದದೆ ಅಂತ ಬಟ್ಟೆ ಎಲ್ಲ ವಾಶ್ ಮಾಡಿದ್ರೆ ತೊಗೊಂಡು ಬಂದು ಮಡಚಿಡ್ತಾಯಿದ್ದೀನಿ. ಮಡಚಿಟ್ಟಿದ್ದೇನೆ. ಇವತ್ತು ನಾನೊಂದು ಖುಷಿ ವಿಷಯ ಮುಂದೆ ಹೇಳಲಿಕ್ಕೆ ಹೋಗ್ತಿದ್ದೇನೆ. ತುಂಬ ಖುಷಿ ಆಯಿತು ನನಗೆ, ನನ್ನನ್ನೊಂದು ಗುರುತಿಸಿದ್ರಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು. ಹಾಗೆ ಈ ಬಟ್ಟೆ ಎಲ್ಲ ಮಡಚಿ ಒಂದು ಅವರ ಇವರದ್ದೆಲ್ಲ ಬಟ್ಟೆ, ಗಂಡು ಮಕ್ಕಳ ಬಟ್ಟೆ, ನನ್ನ ಬಟ್ಟೆ, ಇವರ ಬಟ್ಟೆ ಎಲ್ಲ ಒಂದು ಬೇರೆ ಬೇರೆ ಮಾಡಿ ಅದು ತಗೊಂಡೋಗಿ ಅದು ಇಡೋ ಜಾಗದಲ್ಲಿ ಇಟ್ಟು ಬಂದರೆ ಒಂದು ಖುಷಿ ವಿಷಯ, ಹೌದಲ್ವಾ? ನಿಮ್ಮ ಮನೇಲಿ ಸಹ ಹೀಗೆ ಆಗ್ತದೆ. ಆದರೆ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಅಂತ ಬೇರೆ ಬೇರೆ ವಿಷಯ ಇಲ್ಲ, ಎಲ್ಲರ ಮನೇಲಿ ಇರೋದೇ ಒಂದು, ಕೆಲಸಗಳು ಮಾತ್ರ ಚೇಂಜ್ ಇರುತ್ತದೆ. ಇದು ನೋಡಿ, ಇದು ಒಂದು ಗೋವು, ಗೋವು ಅಂದರೆ ಹಸು, ಹಸುವನ್ನು ತೋರಿಸ್ತಾ ಇದ್ದೇನೆ ನಾನೀಗ. ಇದು ಎಷ್ಟು ಒಳ್ಳೆಯದುಂಟು ನೋಡಲಿಕ್ಕೆ, ವಿಡಿಯೋದಲ್ಲಿ ಚೆಂದ ಕಾಣ್ತಾ ಇರಲಿಕ್ಕೆ ಇಲ್ವ ಏನೋ, ಆದರೆ ನನಗೆ ರಿಯಲಿ ತುಂಬ ಒಳ್ಳೆಯದುಂಟು, ಭಾರಿ ಖುಷಿಯಾಯಿತು. ನನ್ನನ್ನು ಸಬ್ಸ್ಕ್ರೈಬರ್ ಒಂದು ಗುರುತು ಮಾಡಿಕೊಟ್ಟು ನನ್ನ ಅನಂತೇಶ್ವರದಲ್ಲಿ ನೀವು ಯೂಟ್ಯೂಬರಲ್ಲ, ಲತಾ ರೆಸಿಪಿ ಅಲ್ವಾ ಅಂತೇಳಿ ಗುರುತು ಮಾಡಿ ನನಗೆ ಇದೊಂದು ತೆಗೆಸ್ಕೊಟ್ರು. ನನಗೆ ಬೇಡ ಬೇಡ ಅಂತ ಹೇಳಿದ್ರು ಸಹ ಒಂದು ತೆಗೆಸ್ಕೊಟ್ರು, ನಂಗೆ ತುಂಬ ಖುಷಿಯಾಯಿತು. ಆದರೂ ಸಹ ಅವ್ರು ತೆಗೆಸ್ಕೊಟ್ಟು ನನ್ನ ನೆನಪಿಗೋಸ್ಕರ ಇರಲಿ, ನಿಮ್ಮ ಮನೇಲಿ ಪೂಜೆ ಮಾಡೋದೆಲ್ಲ ನೋಡ್ತೀನಿ, ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗ್ತದೆ ನೋಡಿ ಅಂತ ತೆಗೆಸ್ಕೊಟ್ಟಿದ್ದಾರೆ. ಇದ್ರ ಬೆಲೆ ವಿಷಯಕ್ಕಿಂತ ಅವ್ರು ನಾನು ಗುರುತಿಸಿ ಒಂದು ತೆಗೆಸ್ಕೊಟ್ರಲ್ಲ ಅಂತ ತುಂಬ ಖುಷಿಯಾಯಿತು. ಆದರೂ ಸಹ ಇದನ್ನೊಂದು ಪೂಜೆ ಮಾಡಬೇಕಾ ಏನು ಅಂತ ನನಗೆ ಅಂದಾಜಾಗ್ತಿಲ್ಲ. ಪೂಜೆಗೆ ಇಡಬೇಕಾ, ದೇವಸ್ಥಾನ ದೇವರ ಇಡಬೇಕಾ, ಇಲ್ಲ ಶೋಕೇಶಲ್ಲಿ ಇಡಬೇಕಾ ಅಂತ ಗೊತ್ತಾಗ್ತಿಲ್ಲ. ಇದರಲ್ಲಿ ನೋಡಿ, ಆಚೆ ಗಣಪತಿ ಇದೆ, ಲಕ್ಷ್ಮಿ ಎಲ್ಲ ಇದ್ದಾರೆ. ಒಂದು ಚಿಕ್ಕ ಒಂದು ಕರು ಹಾಲು ಕುಡಿತಾ ಉಂಟು. ಇದರಲ್ಲಿ ಕಿರೀಟ ಉಂಟು ತಲೆ ಮೇಲೆ, ಕುತ್ತಿಗೆಯಲ್ಲಿ ಗಂಟೆ ಹಾಕಿದ್ದಾರೆ. ಹಾಗೆ ತುಂಬ ಚೆಂದ ಉಂಟು ವಿಷಯ, ತುಂಬ ಒಳ್ಳೆಯದಿತ್ತು. ಹಾಗಾಗಿ ಅದನ್ನೊಂದು ನಾನು ಶಾರ್ಟ್ಸಿಗೆ ಸಹ ಹಾಕಿದ್ದೇನೆ. ಹಾಗೆ ಅದು ನೋಡಲಿಕ್ಕೆ ತುಂಬಾ ಖುಷಿ ಆಯ್ತು ನನಗೆ. ಅಂದರೆ ನನ್ನನ್ನು ಗುರುತಿಸಿದ್ರಲ್ಲ ಅಂತ ನನಗೆ ಖುಷಿ ಆಯ್ತು, ತೆಗೆಸ್ಕೊಟ್ಟೋದಕ್ಕಿಂತ ಗುರುತಿಸಿದ್ರಲ್ಲ ಅಂತ ಖುಷಿ ಆಯಿತು. ಹಾಗಾಗಿ ಅದನ್ನು ನಿಮ್ಮ ಹತ್ರ ತೋರಿಸ್ಬೇಕಿತ್ತು, ಶೇರ್ ಮಾಡಬೇಕಿತ್ತು. ನಾನಿಲ್ಲಿ ಮಕ್ಕಳಿಗೆ ಒಂದು ಚಿಕ್ಕದೊಂದು ಏನಾದ್ರು ತಿಂಡಿ ಮಾಡಿಡುವ, ಬರುವಾಗ ಒಂದು ತಿಂಡಿ ಮಾಡಿಟ್ಟರೆ ಖುಷಿ ಆಗ್ತದಲ್ಲ, ಅಮ್ಮ ಮನೇಲಿರುವಾಗ ಒಂದು ತಿಂಡಿ ಮಾಡ್ತಾರೆ ಅಂತ ಖುಷಿ ಆಗ್ಬೋದು ಮಕ್ಕಳಿಗೆ ಅಂತೇಳಿ ನಾನು ನೇಂದ್ರ ಬಾಳೆಹಣ್ಣಿತ್ತು, ಹಾಗಾಗಿ ಅದು ನೇಂದ್ರ ಬಾಳೆಹಣ್ಣದೊಂದು ಸ್ನ್ಯಾಕ್ಸ್ ಮಾಡುವ ಅಂತ ತೆಗೆದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು 2 ಸ್ಪೂನು ಸಕ್ಕರೆ ಮತ್ತು ಒಂದು 2 ಲವಂಗ, ಒಂದು ತುಂಡು ಚಕ್ಕೆ, 2 ಏಲಕ್ಕಿ ಹಾಕಿ ಅದನ್ನು ಸಕ್ಕರೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದು ಗ್ರೈಂಡ್ ಮಾಡ್ಕೊಂಡು ತೆಗೆದು ಅದೇ ಗ್ರೈಂಡ್ ಮಾಡೋದಕ್ಕೆ ಈ ನೇಂದ್ರ ಬಾಳೆಹಣ್ಣು ಉಂಟಲ್ಲ, ಈ ನೇಂದ್ರ ಬಾಳೆಹಣ್ಣು ತೆಗೆದು ಅದಕ್ಕೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳುವ ಚೆಂದ ಮಾಡಿ. ಸಕ್ಕರೆ ಎಲ್ಲ ಪುಡಿ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೇ ಇದನ್ನು ತೆಗೆದು ಗ್ರೈಂಡ್ ಮಾಡ್ಕೊಂಡು ಬರುವ. ಈಗ ಫೈನು ಒಂಥರ ನಾವು ಪೇಸ್ಟ್ ಮಾಡ್ಕೊಂಡಾಗೆ ಮಾಡಿಕೊಂಡ್ರೆ ಆಯಿತು. ಅದು ಬೇಗ ಒಂದು ಸ್ವಲ್ಪ ಹೊತ್ತಿಗೆ ಆಗ್ತದೆ ನೋಡಿ. ಸ್ವಲ್ಪ ಸಕ್ಕರೆ ಪುಡಿ ಮಾಡಿಟ್ಟಿದ್ದೆಲ್ಲ ಹಾಕಿದ್ದೀನಲ್ಲ, ನಿಮಗೆ ಸಕ್ಕರೆ ಬೇಡಂದರೆ ಬೆಲ್ಲ ಸಹ ಹಾಕ್ಕೊಳ್ಳಿ. ಸಕ್ಕರೆ ಹಾಕಿದರೆ ಒಂದೇ, ಬೆಲ್ಲ ಹಾಕಿದರೆ ಸಹ ಒಂದೇ. ಆದರೆ ಸಕ್ಕರೆಯಲ್ಲಿ ಸ್ವಲ್ಪ ಯಾರು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಇದಕ್ಕೆ ಸಕ್ಕರೆನೇ ಹಾಕುವ ಅಂತ ಸ್ವಲ್ಪ ಸಕ್ಕರೆ ಹಾಕಿದೆ. ಸಕ್ಕರೆ ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಸರಿ ಮಿಕ್ಸ್ ಮಾಡುವ ಇದನ್ನು. ಇದಕ್ಕೆ ನಾನು ಒಂದು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಜೋರು ಬಿಸಿ ಮಾಡಿ ತುಪ್ಪ ಹಾಕಿದ್ದೀನಿ. ನೀವು ಸಹ ಬೇಕಿದ್ರೆ ತುಪ್ಪ ಇಲ್ಲದ್ರೆ ಎಣ್ಣೆ ಯಾವುದು ಸಹ ಆಗ್ತದೆ. ಇದಕ್ಕೆ ನಾನು ಇಲ್ಲಿ ಬಡೆ ಸೊಪ್ಪು ಹಾಕ್ತಾಯಿದ್ದೀನಿ. ಬಡೆ ಸೊಪ್ಪಲ್ಲಿ ಮಿಡ್ಲು ಮಿಡ್ಲಲ್ಲಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ, ತಿನ್ನುವಾಗ ಸಿಗ್ತದೆ. ಅದು ನಮಗೆ ಜೀರ್ಣಶಕ್ತಿಗೆ ಸಹ ಒಳ್ಳೆಯದಾಗ್ತದೆ. ಅದಕ್ಕೆ ಇಲ್ಲಿ ನಾನು ನೋಡಿ ಒಂದು 2 ಸ್ಪೂನ್ ತುಪ್ಪ ಬಿಸಿ ಮಾಡಿ ಚೆಂದ ಮಾಡಿ ಕುದಿಸಿ ಹಾಕಿದ್ದೀನಿ. ಈಗ ನೀವು ಕುದಿಸಿ ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಒಳ್ಳೇದು ಬರ್ತದೆ ಅಂತ. ಇದನ್ನು ಒಂದ್ಸಲ ಬಿಸಿ ಇರ್ತದಲ್ಲ, ಒಂದ್ಸಲ ಕೈಯಲ್ಲಿ ಇದು ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಈಗ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಲೂಸಾಗಿ ಕಲಸಿ ಇಟ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಹೆಚ್ಚು ನೀರು ಬೇಕಾಗಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬೋದು. ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮುಚ್ಚಿಟ್ಟು ಚೆಂದ ಮಾಡಿ ಇದು ಮಾಡಿ ಅದು ಒಳ್ಳೆ ಉಬ್ಬಿ ಬರಲಿಕ್ಕೆ ಒಳ್ಳೆಯದಾಗ್ತದೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ನಾನು ಉಂಡೆ ಮಾಡಿ ತೋರಿಸ್ತೀನಿ. ಇದು ಒಂದು ಒಳ್ಳೆ ಒಂದು ಉಂಡೆ ಮಾಡಲಿಕ್ಕೆ ಇಷ್ಟು ತುಂಬ ದೊಡ್ಡ ದೊಡ್ಡದು ಉಂಡೆ ಮಾಡ್ಕೊಳ್ಬೇಡ, ಚಿಕ್ಕ ಚಿಕ್ಕದು ಉಂಡೆ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ಈಗ ಮಾಡಿ ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಇಟ್ಬಿಡುವ. ಆಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ನಾನು ಉಂಡೆ ದೊಡ್ಡದು ಉಂಡೆ ಮಾಡಿಟ್ಟಿದ್ದೆ. ಉಂಡೆ ಮಾಡಲಿಕ್ಕೆ ನನಗೆ ತುಂಬ ಲೇಟ್ ಆಯಿತು ಅದು ಬೇಯುವಾಗ. ಹಾಗೆ ಹಿಂಗೆ ಅಂತ ಅದು ತುಂಬ ಲೇಟಾಗಿ ಬೇಯಿಸಿದರೆ ಎಂತ ಆಗ್ತದೆ ಅಂದರೆ, ಗೋಧಿ ಹಿಟ್ಟಾದ ಕಾರಣ, ಅದು ಬಾಳೆಹಣ್ಣು ಹಾಕಿದ ಕಾರಣ ಅದು ತುಂಬ ಕಪ್ಪಾಗಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ನಾನು ಬಿಸ್ಕೆಟ್ ಆಕಾರದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡಿ ಹಾಕಿದೆ. ಒಂದು 4 ಉಂಡೆ ಮಾಡಿದೆ. ಮಾಡಿದ ನಂತರ ನನಗೆ ತುಂಬ ಲೇಟ್ ಆಗ್ತದೆ, ಇದು ಕಪ್ಪಾಗ್ತದೆ ಅಂತ ಅನ್ನಿಸ್ತದು. ಅದಕ್ಕೆ ನಾನು ಬಿಸ್ಕೆಟ್ ಆಕಾರದಲ್ಲಿ ಮಾಡಿಕೊಂಡೆ. ಅದಾದರೆ ಬೇಗ ಬೆಂದೋಯ್ತು, ಮಾತ್ರ ಚೆಂದ ಆಯಿತು ತಿನ್ನಲಿಕ್ಕೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದು ಬೇಗ ಬೇಗ ಬೆಂತು ಮಾತ್ರ ತುಂಬ ಬ್ಲ್ಯಾಕ್ ಆಗಲಿಲ್ಲ, ಕಪ್ಪು ಸಹ ಆಗಲಿಲ್ಲ. ನೋಡಿ, ಹೀಗೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ನ್ಯಾಕ್ಸ್ ಮಾಡಿ ಸಂಜೆಗೊಂದು ಮೊಳಕೆ ಬಂದ ಹುರುಳಿ ಉಂಟಲ್ಲ, ಅದನ್ನು ಒಂದು ಗಸಿಯಾಗಿ ಮಾಡಿ, ಗರಂ ಮಸಾಲೆ ಎಲ್ಲ ಹಾಕಿ ಗಸಿಯಾಗಿ ಮಾಡಿ ಚಪಾತಿ ಮಾಡುವ ರಾತ್ರಿ ಡಿನ್ನರಿಗೆ ಅಂತ ಎಣಿಸ್ಕೊಂಡೆ. ಹಾಗೆ ನಾನು ಸಾಮಾನೆಲ್ಲ ಇದು ಮಸಾಲೆ ತೆಗಿಲಿಕ್ಕೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನನಗೊಂದೇನಂತ ಹೇಳಿದರೆ, ಅವರು ನೀವು ಲತಾ ಅವರಲ್ವಾ ಅಂತ ಹೇಳಿದ್ರು. ನನಗೆ ಅದು ಯಾರು ಇರ್ಬೋದು ಇವರು, ನನ್ನ ಓಲ್ಡ್ ಫ್ರೆಂಡ್ ಇರ್ಬೋದಾ ಹಾಗೆ ಅಂತ ಎಣಿಸ್ಕೊಂಡು ನಾನು ಯಾರು ಗೊತ್ತಾಗಲಿಲ್ಲ ಅಂತ, ನೀವು ಯಾರು ಅಂತ ನನಗೆ ಗೊತ್ತು. ಹಾಗೆ ಹೀಗೆ ತುಂಬ ಮಾತಾಡಿ ನಂಗೆ ತುಂಬ ಖುಷಿ ಆಯಿತು ಅವ್ರು ಮಾತಾಡಿದ್ದು. ನನ್ನನ್ನು ಚಿಕ್ಕ ಒಂದು ಯೂಟ್ಯೂಬರನ್ನು ಒಂದು ಖುಷಿಯಲ್ಲಿ ಸಿಕ್ಕಿ ಮಾತಾಡಿಸಿದ್ರು ಅಂದರೆ ನಾನು ಇಷ್ಟು ದಿನ ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಒಂದ್ಸಲಿ ಮನಸ್ಸಲ್ಲಿ ತುಂಬ ಖುಷಿ ಆಯಿತು ನನಗೆ. ನನಗೆ ಅಲ್ಲಿ ಯಾರ ಥರನೂ ಹೇಳ್ಕೊಳ್ಳೋಕೆ ಒಂದು ವೀಡಿಯೋ ಮಾಡಿಕೊಡಿ ಅಂತ ಹೇಳ್ಕೊಳ್ಳೋಗಿಲ್ಲ. ಕೆಲವರು ಮಾಡಿಕೊಡ್ಲಿಕ್ಕೆ ಇದು ಮಾಡ್ತಾರೆ, ಕೆಲವರು ಹಿಂದೆ ಮುಂದೆ ನೋಡ್ತಾರೆ. ಹಾಗೆ ಯಾರಿಗೂ ಮಾಡಿಕೊಡ್ಲಿಲ್ಲ. ಒಂದು ಸೆಲ್ಫಿ ತೆಗಿಯೋಷ್ಟು ನನಗೆ ಮಂಡೆಗೆ ಬರಲಿಲ್ಲ ಅವರ ಸೆಲ್ಫಿ ತೆಗಿಲಿಕ್ಕೆ ಸಹ.
ಆದರೂ ಸಹ ನನಗೊಂದು ಸ್ವಲ್ಪ ಚಿಕ್ಕದೆಲ್ಲ ಬೇಜಾರಾಯಿತು. ಯಾಕೆಂದರೆ ಅವ್ರದ್ದೊಂದು ಸೆಲ್ಫಿ ತೆಗಿಬೇಕಿತ್ತು, ನಾವು ಸೆಲ್ಫಿ ತೆಕ್ಕೊಳ್ಬೋದಿತ್ತಲ್ಲ ಏನೋ ಅಂತ ಹಾಗೆ ಮಂಡೆಗೆ ಹೋಯಿತು. ಆದರೂ ಸಹ ಇರಲಿ, ಪರವಾಗಿಲ್ಲ. ಅವ್ರದ್ದೊಂದು ಹೆಸರು ಗೊತ್ತಿಲ್ಲ ನನಗೆ, ಆದರೂ ಸಹ ನಾನೊಂದು ಅವ್ರ ಬಗ್ಗೆ ಹೇಳಿದ್ದೀನಲ್ಲ ಅಂತ ಅವ್ರನ್ನ ವೀಡಿಯೋ ನೋಡಿದ್ರೆ ಖುಷಿ ಆಗ್ಬೋದು. ನಾನಿಲ್ಲಿ ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ, ಒಂದು ನಾಲ್ಕೈದು ಮೆಣಸು, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗರಂ ಮಸಾಲೆ ಎಲ್ಲ ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋ. ಫಸ್ಟು ಸ್ವಲ್ಪ ನೀರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳುವ. ಇದು ಒಂದು ಅರ್ಧ ನೀರುಳ್ಳಿ ಹಾಕಿ ಅದು ಗೋಲ್ಡನ್ ಕಲರ್ ಬರಬೇಕು. ಆಮೇಲೆ ನಾವು ಮೆಣಸು, ಕೊತ್ತಂಬರಿ, ತೆಂಗಿನಕಾಯಿ, ನೀರುಳ್ಳಿ, ನಾವು ಮಸಾಲೆ ಎಂತ ತಗೊಂಡಿದ್ದೀವಿ ಎಲ್ಲ ಸಹ ಅದಕ್ಕೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿ, ಫ್ರೈ ಮಾಡಿದರೆ ಒಳ್ಳೆಯದಾಗ್ತದೆ ಪರಿಮಳ. ಒಂದ್ಸಲ ನೀವು ಮಾಡ್ಕೊಂಡು ನೋಡಿ. ಇದು ನಾವು ಹುರುಳಿ ಅಂತ ಸಸಾರ ಮಾಡ್ತೀವಿ. ಇದು ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದರೆ, ಅದು ಕಾಲು ಗಂಟು ನೋವಿಗೆ ನಮಗೆ ಶಕ್ತಿ ಕೊಡ್ತದೆ. ನಾವು ಕುದುರೆಗೆ ಯಾಕೆ ಕೊಡ್ತಾರೆ ಅಂದರೆ, ಅದು ಒಳ್ಳೆ ಮಾಡಿ ಓಡ್ದು ಮಾಡಲಿ ಅಂತ ಕೊಡ್ತಾರೆ. ಹಾಗಾಗಿ ನಾನು ಇದನ್ನು ಹುರುಳಿ ಯಾವಾಗಲೂ ಸಹ ಹೆಚ್ಚಿನವ್ರು ನೋಡಿ, ಹಳ್ಳಿ ಕಡೆ ಎಲ್ಲ ತುಂಬ ರೈತರೆಲ್ಲ ಹುರುಳಿ ಜಾಸ್ತಿ ತಿಂತಾರೆ. ಯಾಕೆಂದರೆ ಹುರುಳಿ ಜಾಸ್ತಿ ತಿಂತಾರೆ ಅಂದರೆ ಅದು ಶಕ್ತಿ ಕೊಡ್ತದೆ ಅಂತ ಹುರುಳಿ ತಿಂತಾರೆ. ನಾವಿಲ್ಲಿ ಅದನ್ನು ಸಸಾರ ಮಾಡ್ತೇವೆ, ಆದರೆ ಎಷ್ಟು ಬೆನಿಫಿಟ್ ಉಂಟಂತ ನಮಗೆ ಗೊತ್ತಿಲ್ಲ ಇನ್ನೂ ಸಹ. ನಾನು ಡಿಮಾರ್ಟಲ್ಲಿ ತಗೊಂಡು ಬಂದಿದ್ದೆ, ಅದು ಹಿಡ್ಕೊಂಡು ಬಂದಿದ್ದೆ, ಅಮ್ಮ ಮೊಳಕೆ ಬಂದು ತರಿಸಿಟ್ಟಿದ್ದಾರೆ. ಅದಕ್ಕೆ ಅದು ನೀನು ಹಾಗೆ ಇಟ್ಟರೆ ತುಂಬ ಟೇಸ್ಟ್ ಹೋಗ್ಬಿಡ್ತದೆ ಅಂತೇಳಿ ಅದನ್ನು ಮಾಡಿಕೊಂಡು ಅಂತ ಸಂಜೆಗೊಂದು ಚಪಾತಿಗೊಂದು ಆಗ್ತದೆ ಅಂತ. ನನಗೆ ತುಂಬ ಇಷ್ಟ ಸಹ ಅದು ಮೊಳಕೆ ಬಂದದ್ದು. ತುಂಬ ಬೇಯಿಸ್ಬಿಟ್ಟು ಅದನ್ನು ಹಾಗೆ ಸ್ಪೂನಲ್ಲಿ ತಿನ್ನಲಿಕ್ಕೆ ನಂಗೆ ತುಂಬ ಇಷ್ಟ. ಅದಕ್ಕೆ ಇದಕ್ಕೊಂದು ಕುಕ್ಕರಿಗೆ ಒಂದು ಅರ್ಧ ನೀರುಳ್ಳಿ ಹಾಕಿ, ಆಗ ಒಂದು ಅರ್ಧ ನೀರುಳ್ಳಿ ಹಾಕಿದ್ದೀನಿ. ಇದಕ್ಕೊಂದು ಚಿಕ್ಕ ಅರ್ಧ ನೀರುಳ್ಳಿ ಹಾಕಿ ಇದನ್ನು ಕೆಂಪು ಮಾಡಿ ಫ್ರೈ ಮಾಡುವ. ಅದಕ್ಕೆ ಸ್ವಲ್ಪ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಅದನ್ನು ಹಾಕಿ ಫ್ರೈ ಮಾಡಿ ಇದನ್ನು ಹುರುಳಿಯನ್ನು ಚೆಂದ ಮಾಡಿ ತೊಳೆದು ಅದಕ್ಕೆ ಹಾಕುವ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷದಲ್ಲಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳುವ. ಅದನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಸ್ವಲ್ಪ ಟೇಸ್ಟು ಪರಿಮಳ ಗಮ್ಮನೆ ಬರ್ತದೆ. ಇದೆಲ್ಲ ಫ್ರೈ ಮಾಡಿಸೋ ಒಂದು 5 ನಿಮಿಷ ಹೀಗೆ ಬಿಡುವ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಎಣ್ಣೆಯಲ್ಲಿ ಒಂದು 5 ನಿಮಿಷ ಆದ ನಂತರ ಮುಚ್ಚಿಟ್ಟು ಸ್ವಲ್ಪ ಒಂದು 5 ನಿಮಿಷ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀವು ಟೊಮೊಟೊ ಬೇಕಿದ್ರೆ ಇದಕ್ಕೆ ಹಾಕ್ಬೋದು, ಅಲ್ಲಿ ಮಸಾಲೆ ಕಡಿಲಿಕ್ಕೆ ಹಾಕಿ ಸಹ ಹಾಕ್ಬೋದು ಟೊಮೊಟೊ. ಇದನ್ನು ಏನು ಮಾಡಬೇಕು ಗೊತ್ತುಂಟ, ಇದು ನಿಮಗೆ ರೊಟ್ಟಿ ತಿನ್ನಲಿಕ್ಕೆ, ನಮಗೆ ಚಪಾತಿ ತಿನ್ನಲಿಕ್ಕೆ, ಊಟಕ್ಕೂ ಸಹ ಒಳ್ಳೆಯದಾಗ್ತದೆ. ಗಂಜಿ ಊಟಕ್ಕೂ ಸಹ ತುಂಬ ಸೂಪರ್ ಆಗ್ತದೆ. ನೀವು ಒಂದ್ಸಲ ಮಾಡಿ ನೋಡಿ ಬೇಕಿದ್ದರೆ, ಇದ್ರಲ್ಲಿ ನೀವೇ ಗೊತ್ತಾಗ್ತದೆ ಇದರಲ್ಲಿ ಹೇಗೆ ಟೇಸ್ಟ್ ಬರ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ಇದಕ್ಕೊಂದು 5 ನಿಮಿಷ ಹೀಗೆ ಮುಚ್ಚಿಡಿ, ಅದು ಸ್ವಲ್ಪ ಇದಾಗ್ತದೆ. ಆಮೇಲೆ ನಾವು ಮಸಾಲೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು 2 ವಿಸಿಲ್ ತಗೊಂಡ್ರೆ ಸಾಕು. ಸೂಪರಾಗಿದ್ದು ಗಸಿ ಕುಡು ಗಸಿ ಲಾಯ್ಕ್ ಆಗ್ತದೆ, ತುಂಬ ಒಳ್ಳೆಯದಾಗ್ತದೆ. ನಾನು ಅದಕ್ಕೆ ಸ್ವಲ್ಪ ಒಂದು ಲೋಟ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇದು ಹೀಗಾಗಿದೆ. ಅದಕ್ಕೆ ಕುದಿ ಬರಲಿ ಅಂತ ನಾನು ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿಡ್ತೀನಿ.
ನೋಡಿ ಎಷ್ಟು ಒಳ್ಳೆಯದಾಗಿದೆ ಅಂದರೆ, ಎರಡು ವಿಸಿಲ್ ಮಾಡಿದ್ದೀನಿ ನೋಡಿ, ಎಷ್ಟು ಸೂಪರಾಗಿದೆ ಅಂತೇಳಿ. ಅದರೊಟ್ಟಿಗೆ ನಾನು ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ದೀನಿ. ನಮ್ಮ ಅಡುಗೆ ಕೋಣೆಯಲ್ಲಿ ಅಡುಗೆ ಕೋಣೆ ದೊಡ್ಡದುಂಟು, ಆದರೆ ಆ ಅಡುಗೆ ಕೋಣೆಯಲ್ಲಿ ಸೈಡಿಯಲ್ಲಿ ಸೆಲ್ಫಿನೆಲ್ಲ ನನಗೆ ವ್ಯವಸ್ಥೆ ಇಲ್ಲದೆ ಎಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ದಾರೆ. ಹಾಗೆ ಎಂತ ಮಾಡೋದು, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಲ್ಲ. ಅಡುಗೆ ಕೋಣೆ ದೊಡ್ಡದುಂಟು, ಆದರೆ ಸೆಲ್ಫ್ ಕಮ್ಮಿ ಶಾರ್ಟೇಜ್ ಉಂಟು. ಚಪಾತಿ ಎಲ್ಲ ಆಯಿತು. ನಾನು ಚಪಾತಿ ಒಟ್ಟಿಗೆ ಅದನ್ನು ಹಾಕಿ ಒಂದು ಲೋಟ ದೊಡ್ಡದು ಮಾಲ್ಟ್ ಮಾಡಿದ್ದೀನಿ. ಹೀಗಿತ್ತು ನಮ್ಮ ವ್ಲಾಗು. ಯಾರಾದರೂ ನೋಡಿದವರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡದವ್ರು ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಲೈಕ್ ಅಂತೂ ಕೊಡಿ. ಹೀಗಿತ್ತು ನಮ್ಮದು ವ್ಲಾಗು. ಸಾಕು, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಈಗಿನ ವ್ಲಾಗ್ ಹೀಗೆ ಇತ್ತು. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. ಧನ್ಯವಾದಗಳು ಎಲ್ಲರಿಗೂ ಸಹ.